ಅಡುಗೆ ಮನೆಯ ಕೆಲವೊಂದು ಸಲಹೆಗಳು. ಉಪ್ಪಿನ ಡಬ್ಬಿಯಲ್ಲಿ ಉಪ್ಪು ನೀರು ಬಿಡುತ್ತಾ ಇದೆಯಾ? ಒಣಮೆಣಸಿನಕಾಯಿ ಹಾಕೋದ್ರಿಂದ ಉಪ್ಪು ನೀರು ಬಿಡುವುದಿಲ್ಲ. ಆಲೂಗೆಡ್ಡೆ ಸಿಪ್ಪೆ ಬೇಗನೆ ತೆಗೆಯಬೇಕಾದರೆ ಆಲೂಗಡ್ಡೆಯನ್ನು ಕುದಿಯುತ್ತಿರುವ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಆ ನಂತರ ಸಿಪ್ಪೆಯನ್ನು ತೆಗೆಯಬಹುದು. ಹಾಲು ಉಕ್ಕಿ ಸುರಿಯದೇ ಇರೋ ಹಾಗೆ ಹಾಲಿನ ಪಾತ್ರೆ ಮೇಲೆ ಒಂದು ಸೌಟ್ ಇಡಿ. ಈ ರೀತಿ ಇಡುವುದರಿಂದ ಹಾಲು ಉಕ್ಕಿ ಸುರಿಯುವುದಿಲ್ಲ. ತೆಂಗಿನಕಾಯಿ ಬೇಗನೆ ಬೂಸ್ಟ್ ಆಗುತ್ತಿದ್ದರೆ ತೆಂಗಿನಕಾಯಿಗೆ ಸ್ವಲ್ಪ ಉಪ್ಪು ಸವರಿ. ಈ ರೀತಿ ಮಾಡಿದರೆ ಬೇಗನೆ ತೆಂಗಿನಕಾಯಿ ಕೆಡುವುದಿಲ್ಲ. ಕಾಳುಗಳು ರಾತ್ರಿ ಹೊತ್ತು ನೆನೆ ಹಾಕಲು ಆಗದಿದ್ದರೆ ಬೆಳಗ್ಗೆ ಹೊತ್ತು ಬಿಸಿ ನೀರಿಗೆ ಕಾಳು ಹಾಕಿ ಅರ್ಧ ಗಂಟೆ ಆದ ನಂತರ ಯೂಸ್ ಮಾಡಿ. ಕಾರ್ನ್ಫ್ಲೋರ್ ಸ್ವಲ್ಪ ವಿನಿಗರ್ ಹಾಕಿ ಮಿಕ್ಸ್ ಮಾಡಿದರೆ ಕಾರ್ನ್ಫ್ಲೋರ್ ಬಿಳಿ ಬಣ್ಣ ಹಾಗೆ ಇರುತ್ತದೆ. ಬೆಳ್ಳಿ ಪಾತ್ರೆಗೆ ವಿಭೂತಿಯಿಂದ ತೊಳೆದರೆ ಜಿಡ್ಡು ಬೇಗನೆ ಹೋಗುತ್ತದೆ. ಸ್ಟೀಲ್ ಪಾತ್ರೆಗೆ ಗೋಧಿ ಹಿಟ್ಟಿನಿಂದ ತೊಳೆದರೆ ಜಿಡ್ಡಿನ ಅಂಶ ಬೇಗನೆ ಹೋಗುತ್ತದೆ. ಸಾರಿಗೆ ಉಪ್ಪು ಜಾಸ್ತಿ ಆದರೆ ಕಬ್ಬಿಣದ ಸೌಟನ್ನು ಕೆಂಪಗೆ ಕಾಯಿಸಿ ಆ ನಂತರ ಸಾಂಬಾರಿಗೆ ಹಾಕೋದ್ರಿಂದ ಸಾಂಬಾರಿಗೆ ಆಗಿರುವ ಉಪ್ಪು ಕಡಿಮೆ. ಕಾಫಿಗೆ ಸ್ವಲ್ಪ ಉಪ್ಪು ಹಾಕಿದರೆ ರುಚಿ ಹೆಚ್ಚುತ್ತದೆ. ಟೀಗೆ ಏಲಕ್ಕಿ ಹಾಕಿದರೆ ಅದರ ರುಚಿ ಹೆಚ್ಚುತ್ತದೆ.
ಕಡಲೆ ಹಿಟ್ಟಿನಿಂದ ಮುಖವನ್ನು ತೊಳೆಯುವುದರಿಂದ ಮುಖದ ಅಂದ ಹೆಚ್ಚುತ್ತದೆ. ಸೋಪನ್ನು ಹಾಕುವ ಬದಲು ಕಡಲೆ ಹಿಟ್ಟಿನಿಂದ ಮುಖವನ್ನು ತೊಳೆಯಿರಿ. ಮುಖದಲ್ಲಿ ಇರುವ ಮೊಡವೆಗಳು ಕಡಿಮೆ ಆಗುತ್ತದೆ. ಮುಖದಲ್ಲಿ ಶೈನಿಂಗ್ ಬರುತ್ತದೆ. ಮೊಟ್ಟೆಯ ಬಿಳಿ ಭಾಗವನ್ನು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಆದ ನಂತರ ತೊಳೆಯಿರಿ. ಮುಖದಲ್ಲಿ ಕಪ್ಪು ಕಲೆ ಇದ್ದರೆ ಕ್ರಮೇಣ ಕಡಿಮೆ ಆಗುತ್ತದೆ. ಮೊಡವೆಗಳು ಜಾಸ್ತಿ ಇದ್ದರೆ ಮೊಟ್ಟೆಯ ಬಿಳಿ ಭಾಗಕ್ಕೆ ಸ್ವಲ್ಪ ನಿಂಬೆ ರಸ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಇದರಿಂದ ಮುಖದಲ್ಲಿರುವ ಮೊಡವೆಗಳು ಕಡಿಮೆ ಆಗುತ್ತದೆ. ಬಾದಾಮಿಯನ್ನು ತರಿತರಿಯಾಗಿ ಪುಡಿ ಮಾಡಿಟ್ಟುಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಸ್ಕ್ರಬ್ ಮಾಡಿ ಮುಖದ ಹೊಳಪು ಹೆಚ್ಚುತ್ತದೆ.
ವಾಸ್ತುದೋಷ ಪರಿಹಾರದಿಂದ ಜೀವನ ಸುಂದರವಾಗಿರುತ್ತದೆ. ವಾಸ್ತು ಸಲಹೆ ಜೀವನ ಸುಂದರವಾಗಿ ಬದಲಾಗುತ್ತದೆ. ವಾಸ್ತು ಸಮಸ್ಯೆ ಇದ್ದರೆ ಅಡೆತಡೆಗಳು ಜಾಸ್ತಿ ಇರುತ್ತದೆ. ವಾಸ್ತು ಸಮಸ್ಯೆ ಇದ್ದರೆ ಆರ್ಥಿಕ ಸಮಸ್ಯೆ ಹೆಚ್ಚಾಗಿರುತ್ತದೆ. ದೋಷದಿಂದ ಮನೆಯಲ್ಲಿ ನೆಗೆಟಿವ್ ಶಕ್ತಿ ಹೆಚ್ಚಾಗಿರುತ್ತದೆ. ಇದರಿಂದ ಸಮಸ್ಯೆಗಳು ಬರುತ್ತಿರುತ್ತದೆ. ಪರಿಹಾರಗಳನ್ನು ಮಾಡಿಕೊಂಡರೆ ಸಮಸ್ಯೆಗಳು ದೂರವಾಗುತ್ತದೆ. ಉತ್ತರ ದಿಕ್ಕಿಗೆ ಲಕ್ಷ್ಮೀದೇವಿ ಕಮಲದಲ್ಲಿ ಕುಳಿತು ಚಿನ್ನವನ್ನು ಬೀಳುತ್ತಿರುವ ಫೋಟೋ ಇಡಿ, ಶುಭವಾಗುತ್ತದೆ. ಮನೆಯಲ್ಲಿ ಸಮೃದ್ಧಿಯಾಗುತ್ತದೆ. ಮನೆಯ ಪ್ರವೇಶ ದ್ವಾರದಲ್ಲಿ ನವಿಲುಗರಿ ಇಡಿ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತದೆ. ದಕ್ಷಿಣ ದಿಕ್ಕಿಗೆ ನೀರಿನ ಟ್ಯಾಂಕ್ ಇರಬಾರದು, ಖರ್ಚು ಹೆಚ್ಚಾಗುತ್ತದೆ, ಆರೋಗ್ಯ ಸಮಸ್ಯೆ ಬರುತ್ತದೆ. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡಬಾರದು, ಬೆನ್ನು ನೋವಿನ ತೊಂದರೆ ಬರುತ್ತದೆ. ಬೆಡ್ರೂಮ್ನಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿದರೆ ಒಳ್ಳೆಯದು. ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಗಬೇಡಿ.
ಅರಿಶಿನದ ನೀರನ್ನು ಮನೆಯ ಮುಂದೆ ಸಿಂಪಡಿಸಿ, ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಹಳದಿ ಬಟ್ಟೆಯಲ್ಲಿ 5 ಅರಿಶಿನದ ಕೊಂಬು, ಅಕ್ಕಿ, 5 ಬಟ್ಟಲಡಕೆ ಹಾಕಿ ಕಟ್ಟಿ ಬೀರುವಿನಲ್ಲಿ ಇಡಿ, ಸಂಪತ್ತು ಹೆಚ್ಚುತ್ತದೆ. ರಾತ್ರಿ ವೇಳೆ ಪೊರಕೆ ಮುಖ್ಯ ದ್ವಾರದ ಬಳಿ ಇಡುವುದರಿಂದ ಶುಭವಾಗುತ್ತದೆ ಎಂಬ ನಂಬಿಕೆ ಇದೆ. ಹೀಗೆ ಮಾಡಿದರೆ ನೆಗೆಟಿವ್ ಎನರ್ಜಿ ಒಳಗೆ ಬರುವುದಿಲ್ಲ. ಮಂಚ, ಸೋಫಾ ಗೋಡೆಗೆ ಟಚ್ ಆಗದೆ ಇರೋ ಹಾಗೆ ಇಡಬೇಕು. ಆಗ್ನೇಯ ಮೂಲೆಗೆ ಬೆಳಕು ಬಂದರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಊಟ ಮಾಡುವಾಗ ನೆಲದ ಮೇಲೆ ಕೂತು ಊಟ ಮಾಡಿದರೆ ಆರೋಗ್ಯ ಚೆನ್ನಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.